ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಈಗ ಡೊನಾಲ್ಡ್ ಟ್ರಂಪ್ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಒಂದ್ ಕಡೆ ಡೊನಾಲ್ಡ್ ಟ್ರಂಪ್ ಟ್ವೀಟ್ ಮಾಡಿರೋದು, ಅದರ ಮೇಲೆ ಇರಾನ್ ಅಮೆರಿಕಾಗೆ ಎಚ್ಚರಿಕೆಯನ್ನ ಕೊಡ್ತಾ ಇರೋದು. ಒಬ್ರಿಗೊಬ್ರು ವಾರ್ನ್ ಮಾಡ್ತಾ ಇದ್ದಾರೆ. ಅಮೆರಿಕದ ಮೇಲೆ ಇರಾನ್ ಪ್ರತೀಕಾರದ ಎಚ್ಚರಿಕೆಯನ್ನ ಕೊಡ್ತಾ ಇದೆ. ಮಧ್ಯಪ್ರಾಚ್ಯದಲ್ಲಿರುವ ಅಮೆರಿಕ ನೆಲೆಗಳ ಮೇಲೆ ದಾಳಿ ಮಾಡ್ತೀವಿ ಅಂತ. ಅಮೆರಿಕದ ಮೇಲೆ ಇರಾನ್ ಪ್ರತಿದಾಳಿ ನಡೆಸಿದ್ರೆ ಸುಮ್ನಿರಲ್ಲ ಅನ್ನೋದಾಗಿಯೂ ಕೂಡ ಎಚ್ಚರಿಕೆಯನ್ನ ಕೊಟ್ಟಿರೋದು. ಒಂದ್ ಕಡೆ ಡೊನಾಲ್ಡ್ ಟ್ರಂಪ್ ಮಾಡಿರುವಂತಹ ಟ್ವೀಟ್ ಅನ್ನ ನೀವು ಗಮನಿಸಬಹುದು. ಒಂದು, ನಾವು ಸಕ್ಸಸ್ಫುಲ್ ಆಗಿ ಒಂದು ಆಪರೇಷನ್ ಅನ್ನ ಕಂಪ್ಲೀಟ್ ಮಾಡಿದ್ವಿ, ಬೇರೆ ರಾಷ್ಟ್ರಗಳಿಗೆ ಇವುಗಳನ್ನ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ನಾವು ಮಾಡಿದ್ವಿ ಅನ್ನುವಂಥ ಟ್ವೀಟ್ ಬೆನ್ನಲ್ಲೇ ಇದೀಗ ಮತ್ತೊಂದು ಟ್ವೀಟ್ ಇರಾನ್ಗೆ ಎಚ್ಚರಿಕೆಯನ್ನ ಕೊಡೋ ಮೂಲಕವಾಗಿ. ಯಾಕೆಂತ ಹೇಳಿದ್ರೆ ಈ ಹಿಂದೆ ಇರಾನ್ ಆಡಿರುವಂತ ಮಾತುಗಳನ್ನ ಗಮನಿಸಬಹುದು ನಾವು. ಹೇಗೆ ಅಮೆರಿಕ ಎಂಟ್ರಿ ಆದ ನಂತರದಲ್ಲಿ ಇರಾನ್ ಪುಟಿದೇಳ್ತಾ ಇದೆ, ಅಗ್ರೆಸಿವ್ ಆಗಿ ಮಾತನಾಡ್ತಾ ಇದೆ, ಟ್ವೀಟ್ಗಳನ್ನ ಮಾಡ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ವಿ. ಹಾಗೆ ಕೆಲವೊಂದು ಥ್ರೆಟ್ಗಳನ್ನ ಕೂಡ ಕೊಡ್ತಾ ಇದೆ, ಇನ್ಕ್ಲೂಡಿಂಗ್ ಹರ್ಮುಜ್ ಜಲಸಂಧಿಯನ್ನ ಬಂದ್ ಮಾಡ್ತೀವಿ ಅಂತ. ಇದೇ ಆತಂಕದಲ್ಲಿ ಹರ್ಮುಜ್ ಜಲಸಂಧಿಯಲ್ಲಿದ್ದಂತಹ ಹಡಗುಗಳನ್ನ ಕೂಡ ತೆರವುಗೊಳಿಸಲಾಗ್ತಾ ಇದೆ. ನಮ್ ಜೊತೆಗೆ ಲೆಫ್ಟಿನೆಂಟ್ ಕರ್ನಲ್ ಸುನಿಲ್ ಅವರು ಕೂಡ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನಮಸ್ಕಾರ, ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ.
ನಮಸ್ಕಾರ.
ಎಸ್, ನಾವು ಮಾತನಾಡ್ತಾ ಇದ್ವಿ ಯಾವ ರೀತಿಯಾಗಿ ಇದು ವ್ಯಾಪಿಸ್ತಾ ಇದೆ ಅಂತ. ಅಮೆರಿಕದ ಹೆಜ್ಜೆ ಏನು ಅಂತ ಗೊತ್ತಿಲ್ಲ, ಜೊತೆಗೆ ಟ್ರಂಪ್ ಮಾತನಾಡುವಾಗ್ಲೂ ಕೂಡ ನಾವೇನ್ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದವರು ಏಕಾಏಕಿಯಾಗಿ ಮಧ್ಯರಾತ್ರಿ ಅಷ್ಟೊತ್ತಿಗೆ ದಾಳಿ ನಡೆದು ಹೋಗುತ್ತೆ ಅಂತ ಹೇಳಿದ್ರೆ how you see this?
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ವೆರಿ ಇಂಟ್ರೆಸ್ಟಿಂಗ್ ಮಿಲಿಟರಿ ಟ್ಯಾಕ್ಟಿಕ್ಸ್. ನಾನು ಒಂದು ಸಣ್ಣ ಸಿಮಿಲಾರಿಟಿ ಡ್ರಾ ಮಾಡ್ತೀನಿ. ಆಪರೇಷನ್ ಸಿಂಧೂರಲ್ಲಿ ಭಾರತ ಏನ್ ಮಾಡ್ತು ಮತ್ತೆ USA ಈಗ ಏನ್ ಮಾಡಿದೆ ಅಂತ. ಇದೇ ರೀತಿ ಟ್ಯಾಕ್ಟಿಕ್ ನ ಇಂಡಿಯಾನು ಯೂಸ್ ಮಾಡ್ತಾ ಇತ್ತು. Near about 10 to 12 days ಪಹಲ್ಗಾಮಲ್ಲಿ attack ಆದ್ಮೇಲೆ ಇಂಡಿಯಾ ಯಾವ ರೀತಿ ತೋರಿಸ್ತಾ ಇತ್ತು ಅಂದ್ರೆ, ಯಾವಾಗ ಅಟ್ಯಾಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾವು ಗೊತ್ತಾಗದಂಗೆ ನಾವು ಅವ್ರನ್ನ ಕಾಯಿಸ್ತಾನೆ ಇದ್ವಿ. ಎಲ್ಲಿವರೆಗೂ ಅಂದ್ರೆ ಮಾಕ್ ಡ್ರಿಲ್ಸ್ ನಾವು ಪ್ಲಾನ್ ಮಾಡಿದ್ವಿ. ನಾಳೆ ಬೆಳಗ್ಗೆ ಮಾಕ್ ಡ್ರಿಲ್ ಆಗ್ಬೇಕಿತ್ತು, ಇವತ್ತು ರಾತ್ರಿ ನಾವು ಅಟ್ಯಾಕ್ ಮಾಡಿದ್ವಿ. ಅದೇ ರೀತಿಲಿ USA ಏನೇನು ಟ್ಯಾಕ್ಟಿಕ್ಸ್ ಇದ್ರಲ್ಲಿ ಯೂಸ್ ಮಾಡ್ತು, of course in collaboration with Israel.
ಹೌದು.
ಒಂದು ಫಸ್ಟ್ಲಿ ಒಂದು ಪಬ್ಲಿಕ್ ಡಿಪ್ಲೊಮ್ಯಾಟಿಕ್ ಕೂಲ್ ಡೌನ್ ಮಾಡ್ಬಿಡ್ತು ಅಂತ ಹೇಳಿದ್ರೆ, ನಾವು ಅಟ್ಯಾಕ್ ಮಾಡಲ್ಲ, ಅದು ನಮ್ಮ ಆಪ್ಷನ್ ಅಲ್ಲ, ನಾವು ಡಿಪ್ಲೊಮ್ಯಾಟಿಕ್ ಆಪ್ಷನ್ಸ್ ಯೂಸ್ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು ಹೇಳಾದ್ಮೇಲೆ ಸಡನ್ ಆಗಿ ಇನ್ಫ್ಯಾಕ್ಟ್ ಅವರು ಮಿಡಲ್ ಈಸ್ಟ್ ಇಂದ ಕೆಲವು ಡಿಪ್ಲೊಮ್ಯಾಟ್ಸ್ ಕೂಡ ವಾಪಸ್ ಕರೆಸ್ಕೊಂಡ್ರು, ಟೆನ್ಷನ್ಸ್ ನ is down ಮಾಡಕ್ ನಾವು ಟ್ರೈ ಮಾಡ್ತಿದೀವಿ ಅಂತ. ಈ ಆಪ್ಷನ್ಸ್ ಕೂಡ ಅಂದ್ರೆ ಅವರು ಒಂದ್ ಕಡೆ ತೋರಿಸ್ತಾ ಇದ್ರು ನಾವು ಡಿಪ್ಲೊಮ್ಯಾಟಿಕಲಿ ಟ್ರೈ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು. ಸೆಕೆಂಡ್ಲಿ, ನಿನ್ನೆ ರಾತ್ರಿ ನಡೀತಲ್ಲ 3 ಗಂಟೆ, ಅಂದ್ರೆ ರಾತ್ರಿ 3 ಗಂಟೆಯಲ್ಲಿ ಆ ಬೇಸಸ್ ಮೇಲೆ ಅಟ್ಯಾಕ್ ಆಗಿರೋದು.
ಯಾ, 2:30
6 B-2 stealth bombers ಏನಿದೆಯಲ್ಲ ಅದು ಮಿಸೌರಿ ಅಂತ ಹೇಳ್ಬಿಟ್ಟು ಒಂದು ಅಮೆರಿಕನ್ ಬೇಸ್ ಇಂದ ಟೇಕ್ ಆಫ್ ಆಯ್ತು.
ಅದು ಇರಾನ್ ರೀಚ್ ಆಗ್ಬೇಕು ಅಂತಂದ್ರೆ ಅದನ್ನ ಅವ್ರು ಪಬ್ಲಿಕ್ ಆಗಿ ಓಪನ್ ಆಗಿ ಹೇಳಿದ್ರು, ನಾವು ಅಟ್ಯಾಕ್ ಮಾಡಕ್ಕೆ ಟ್ರೈ ಮಾಡ್ತಿದೀವಿ ಅಂತ ಹೇಳ್ಬಿಟ್ಟು. ಆದ್ರೆ ಆ 6 ಬಾಂಬರ್ಸ್ ಏನಿತ್ತು ಅದು ಬಂದು ಅಟ್ಯಾಕ್ ಮಾಡ್ಲಿಲ್ಲ. ಅಟ್ಯಾಕ್ ಮಾಡಿದ ಬಾಂಬರ್ಸ್ ಬೇರೆ ಕಡೆಯಿಂದ ಟೇಕ್ ಆಫ್ ಆಗಿತ್ತು. ಅವು ಬಂದ್ಬಿಟ್ಟು ಈ 6 ಬೇಸಸ್ ಏನಿದೆ ಅದ್ರ ಮೇಲೆ ಸ್ಟ್ರೈಕ್ ಮಾಡ್ತು. ಅಂದ್ರೆ ಆಂಟಿಸಿಪೇಟ್ ಮಾಡಕ್ಕೆ ಇದನ್ನ ಪ್ರಾಪರ್ ಡಿಸೆಪ್ಷನ್, ಸರ್ಪ್ರೈಸ್ ಅಂತ ಕರಿತೀವಿ ನಾವು ಇದನ್ನ. ಯಾರಿಗೆ ಸರ್ಪ್ರೈಸ್ ಇರುತ್ತೆ ಮಿಲಿಟರಿ ಆಪರೇಷನ್ಸ್ ಅಲ್ಲಿ ಅವರನ್ನೇ ಗೆಲ್ಲೋದು. ಅದಾದ್ಮೇಲೆ ಕೋಆರ್ಡಿನೇಟೆಡ್ ಮಿಸ್ಇನ್ಫಾರ್ಮೇಶನ್ ಏನಿತ್ತಲ್ಲ ಇಸ್ರೇಲ್ ಜೊತೆ ಮಾಡಿ ಅವರಿಬ್ರು ತುಂಬಾ ಚೆನ್ನಾಗಿ ಇದನ್ನ ಪ್ಲಾನ್ ಮಾಡಿದ್ರು. ಅಂದ್ರೆ ಮೀಡಿಯಾ ಲೀಕ್ಸ್ ಬಂತು, ಏನಂತ ಹೇಳಿದ್ರೆ ಮಿಲಿಟರಿ ಆಕ್ಷನ್ ನಾವು ಪೋಸ್ಟ್ಪೋನ್ ಮಾಡ್ತಾ ಇದೀವಿ, ಸ್ಟ್ರಾಟಜಿಕ್ ಇಂಪ್ಲಿಕೇಶನ್ಸ್ ಇರುತ್ತೆ. ಸೊ ಇದನ್ನೆಲ್ಲ ಒಂದು ಇಸ್ರೇಲ್ಗೆ ಒಂದು ಸುಳ್ಳು ಭರವಸೆಗಳನ್ನ ಹುಟ್ಟಿಸಿದ್ರು. ಅಮೆರಿಕ ಇದರಲ್ಲಿ ನಾವು ಅಮೆರಿಕ ಜಾಯಿನ್ ಆಗಲ್ಲ ಅನ್ನುವಂತ ಒಂದು ಸುಳ್ಳು ಭರವಸೆನ ಕೊಟ್ಬಿಟ್ಟು ಫೈನಲಿ ಯಾವ ಬೇಸಸ್ ಅಲ್ಲಿ in particular concentration on Fordow base, ಇದ್ರ ಮೇಲೆ ನಿನ್ನೆ ರಾತ್ರಿ USA attack ಮಾಡಿದೆ. 12 ಬಾಂಬ್ಸ್ ಏನಿದೆ ಈ ಮ್ಯಾಸಿವ್ ಪೆನಿಟ್ರೇಷನ್ ಆರ್ಡಿನೆನ್ಸ್ ಅಂತ ಬಿಟ್ಟು ನಾವೇನ್ ಕರಿತೀವಿ, ಬಂಕರ್ ಬಸ್ಟಿಂಗ್ ಬಾಂಬ್ಸ್, ಯಾವುದಕ್ಕೆ ಇಸ್ರೇಲ್ ರಿಕ್ವೆಸ್ಟ್ ಮಾಡ್ತಿತ್ತು, ಇದು ಎಲ್ಲದನ್ನೂ ನಿನ್ನೆ ಯೂಸ್ ಮಾಡಿ ಅಮೆರಿಕ ಪ್ರಿಸಿಷನ್ ಸ್ಟ್ರೈಕ್ಸ್ ಎಕ್ಸಿಕ್ಯೂಟ್ ಮಾಡಿದೆ. ಅದನ್ನ ಆಲ್ರೆಡಿ ಡೊನಾಲ್ಡ್ ಟ್ರಂಪ್ ಏನಿದ್ದಾರೆ ಅವರು ಇವತ್ತು ಬೆಳಗ್ಗೆ ಅದನ್ನ ಅನೌನ್ಸ್ ಮಾಡಿದ್ದಾರೆ. ಅಫ್ಕೋರ್ಸ್ ಈಗ ವಾರ್ನಿಂಗ್ಸ್ ನಡೆಯುತ್ತೆ. ಇರಾನ್ ಕೂಡ ಹೇಳುತ್ತೆ ಈಗ ದಟ್ ನಾನು ಹರ್ಮೋಸ್ ಇದನ್ನ ಸ್ಟ್ರೇಟ್ ನ ನಾನು ಕ್ಲೋಸ್ ಮಾಡ್ತೀನಿ, ಅದು ಇದು ಅದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಗ್ಲೋಬಲ್ ಇಂಪ್ಲಿಕೇಶನ್ ಇದ್ರೆ ಅದು ಅವ್ರು ಕ್ಲೋಸ್ ಮಾಡಕ್ ಟ್ರೈ ಮಾಡಿದ್ರೆ ಅವ್ರ ನೇವಿ ಮೇಲೆ ಕೂಡ ಅಟ್ಯಾಕ್ ಮಾಡುತ್ತೆ. ಈಗ ಅದು Israel ಆಗ್ಬೋದು ಇಲ್ಲ ಬೇರೆ ಕಂಟ್ರೀಸ್ ಆಗ್ಬೋದು.
Right.
ಸೊ ಗ್ಲೋಬಲ್ ಇಂಪ್ಲಿಕೇಶನ್ ಇರೋ ಕಡೆ ಎಲ್ಲಾ ಪವರ್ಸ್ ಏನಿರುತ್ತೆ ಕೋಆರ್ಡಿನೇಟೆಡ್ ಅಟ್ಯಾಕ್ ಮಾಡುತ್ತೆ. So at this point of time USA enter ಆಗಿರೋದು, this is a significant step in the history of warfare and in the history of Middle East.
Hmm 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 right.
ಮತ್ತೆ ಮಾತ್ರ ಅಲ್ಲ, ಗ್ಲೋಬಲ್ ಟ್ರೇಡ್ಗೆ ಕೂಡ ಇದು ತುಂಬಾ significant ಇದು.
Yes yes ಸುನೀಲ್ ಅವರೇ ಮಾತನಾಡಿಸ್ತೀನಿ. ಇದೀಗ ಅಮೆರಿಕ ಎಂಟ್ರಿ ಆಗಿರೋದ್ರಿಂದ ಮೂರೇ ರಾಷ್ಟ್ರಗಳಿಗೆ ಏನಾದರೂ ಸಮಸ್ಯೆ ಆಗುತ್ತಾ? ಇಸ್ರೇಲ್, ಇರಾನ್, ಅಮೆರಿಕ ಮಾತ್ರನೇ ಈ ಯುದ್ಧದ ಬಿಸಿಯನ್ನ ಪಡೆದುಕೊಳ್ಳುತ್ತಾ? ಇಲ್ಲ, ಜಾಗತಿಕವಾಗಿ ಇದರ ಪರಿಣಾಮ ಖಂಡಿತವಾಗಿಯೂ ಆಗ್ತಾ ಇದೆ, ಈಗಾಗಲೇ ಆರಂಭ ಆಗಿದೆ ಕೂಡ.